ಮನರೇಗಾ ಯೋಜನೆ ಮರುನಾಮಕರಣ ಹಿನ್ನೆಲೆ ಕಾಂಗ್ರೆಸ್ ಕಿಡಿ. ಪ್ರತಿ ತಾಲೂಕು ಮಟ್ಟದಲ್ಲಿ ಅಭಿಯಾನ ಮಾಡಲು ಕಾಂಗ್ರೆಸ್ ಪ್ಲಾನ್ ಮಾಡಿದೆ. ಹತ್ತು ಸಾವಿರ ಕಾರ್ಯಕರ್ತರೊಡನೆ ಐದು ಕಿಲೋಮೀಟರ್ ಹೆಜ್ಜೆ ಹಾಕಲು ಸಚಿವ ಕೆಎಚ್ ಮುನಿಯಪ್ಪ ಪ್ಲಾನ್ ಮಾಡಿದ್ದು, ಜಿ ರಾಮ್ಜಿ ಮಸೂದೆ ಹಿಂಪಡೆಯುವವರೆಗೂ ಹೋರಾಟಕ್ಕೆ ಸಜ್ಜು ಮಾಡಿದ್ದೆ. ಬಿಜೆಪಿಯವರು ದ್ವೇಷ ರಾಜಕಾರಣ ಶುರು ಮಾಡಿದ್ದಾರೆ. ಈ ರಾಷ್ಟ್ರದಲ್ಲಿ ಬಿಜೆಪಿ ಕೈಯಲ್ಲಿ ಐಕ್ಯತೆಯನ್ನು ಕಾಪಾಡಲು ಆಗುತ್ತಿಲ್ಲ, ಕೋಮು ಗಲಭೆ ಮಾಡುತ್ತಿದ್ದಾರೆಂದು ಆರೋಪಿಸಿದ್ದಾರೆ. ಇನ್ನು ಯುಪಿಎ ಸರ್ಕಾರ ಮಾಡಿರುವ ಎಲ್ಲಾ ಕಾರ್ಯಕ್ರಮಗಳು ಹೆಸರು ಬದಲಾವಣೆ ಮಾಡುತ್ತಿದ್ದಾರೆ. ಈ ಯೋಜನೆಯಿಂದ ಸಣ್ಣ ರೈತರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗುತ್ತಿದೆ. ಈಗ ಒಬ್ಬ ಕೂಲಿ ಕಾರ್ಮಿಕನಿಗೆ ಭೂಮಿ ಇಲ್ಲ, ಕೆಲಸ ಗ್ಯಾರಂಟಿ ಇಲ್ಲ ಎಂದು ಸಚಿವ ವಾಗ್ದಾಳಿ ನಡೆಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕನ್ನಮಂಗಲ ಎಂಬ ಗ್ರಾಮದಲ್ಲಿ ಈ ಈ ರೀತಿಯಾಗಿ ಹೇಳಿಕೆಯನ್ನ ನೀಡಿದ್ದಾರೆ. Manjunath Kudugurki, MMK news, Devanahalli.
ಈ ಸಣ್ಣ ಅತಿ ಸಣ್ಣ ರೈತರ ಸಾಲ ಮನ್ನಾ ಮಾಡೋದರಲ್ಲಿ ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿ ಆ ರೈತರ ಕಣ್ಣೀರು ಒರೆಸುವಂಥ ಕೆಲಸವನ್ನು ಕೂಡ ಭಾರತ ಸರ್ಕಾರ, ಯು ಪಿ ಎ ಸರ್ಕಾರ ಮಾಡಿದೆ. ಹಲವಾರು ಯೋಜನೆಗಳನ್ನು ತಂದಿದೆ. ಅದರಿಂದ ರಾಷ್ಟ್ರ ಸಮಗ್ರ ಅಭಿವೃದ್ಧಿ ಕೂಡ ಆಯಿತು. ಇವತ್ತು ದ್ವೇಷ ರಾಜಕಾರಣ ಅವರು ಶುರು ಮಾಡಿದ್ದಾರೆ. ಈ ರಾಷ್ಟ್ರದಲ್ಲಿ ಐಕ್ಯತೆಯನ್ನು ಕಾಪಾಡೋಕ್ಕಾಗ್ತಾ ಇಲ್ಲ. ಈ ರಾಷ್ಟ್ರದಲ್ಲಿ ಕೋಮು ಗಲಭೆಯನ್ನು ಮಾಡ್ತಾರೆ. ಈ ರಾಷ್ಟ್ರದಲ್ಲಿ ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಮಾಡಿದ ಎಲ್ಲ ಕಾರ್ಯಕ್ರಮಗಳನ್ನು ಬದಲಾವಣೆ ಮಾಡ್ತಾರೆ. ನಾವು ಮಂಡಲ್ ಪಂಚಾಯತಿ ಇದ್ದಾಗ ಪ್ರಾರಂಭ ಆಯಿತು ಇದು ಕಾರ್ಯಕ್ರಮ. ಅವರು ಆಕ್ಷನ್ ಪ್ಲಾನ್ ಒಂದು ಕೋಟಿ ಮಾಡಲಿ, ಒಂದೂವರೆ ಕೋಟಿ ಮಾಡಲಿ, ಪ್ರತಿ ಪಂಚಾಯತಿಗೂ ಕೂಡ ಅವ್ರ ಆಕ್ಷನ್ ಪ್ಲಾನ್ ಎಷ್ಟಿದ್ರೆ ಅಷ್ಟು ದುಡ್ಡು ಕೊಡುವಂಥ ಯೋಜನೆ ಇದು. ಬಡವರಿಗೆ, ಸಣ್ಣ ಅತಿ ಸಣ್ಣ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಬೇಸಿಗೆ ಕಾಲದಲ್ಲಿ ವಿಶೇಷವಾಗಿ ಪ್ರಾರಂಭ ಮಾಡಿದ್ವಿ ಮತ್ತು ನಿರಂತರವಾಗಿ ಎಲ್ಲ ಕಾಲದಲ್ಲಿ ಕೂಡ ನಡೆಯುವಂಥದ್ದಾಯಿತು. ಒಬ್ಬ ಕೂಲಿ ಕಾರ್ಮಿಕ, ಅವನಿಗೆ ಭೂಮಿ ಇಲ್ಲ, ಬೆಳಗಾದರೆ ಅವನ ಕೆಲಸಕ್ಕೆ ಹೋಗಬೇಕು, ಕೆಲಸ ಗ್ಯಾರಂಟಿ ಇಲ್ಲ, ಜಮೀನಿಲ್ಲ, ಬೆಳಗ್ಗೆ.